ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನಿರಿ.
Praise the Lord. ದೇವರ ನಮಗೆ ಸ್ತೋತ್ರವಾಗಲಿ. ಬಿಡುಗಡೆ ಸಂದೇಶ ಎಂಬ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಸ್ವಾಗತಿಸ್ತೇನೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ತಂದೆ ದೇವರೇ, ಯೇಸು ಕ್ರಿಸ್ತ ನಾಮದಲ್ಲಿ ನಾವು ನಿನ್ನ ಪಾದ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ನಾವು ಧ್ಯಾನ ಮಾಡುತ್ತಿದ್ದ ಸಂದೇಶವನ್ನು ನಿನ್ನ ಪವಿತ್ರಾತ್ಮದಲ್ಲಿ ಅಭಿಷೇಕಿಸು. ಪವಿತ್ರಾತ್ಮ, ನಾನು ನಿನ್ನನ್ನು ಸ್ವಾಗತಿಸ್ತೇನೆ. ನಿಮ್ಮ ಒಳ್ಳೆಯ ಬೋಧಕನಾದ್ಕೊಂಡು ಈ ವಿಧಾನ ಸಂದೇಶದ ಮುಖಾಂತರ ನಿನ್ನ ಜನ ಸಂಗಡ ಮಾತನಾಡು ಪವಿತ್ರಾತ್ಮನೇ. ಈ ವಾಕ್ಯ ಕೇಳುವ ಪ್ರತಿಯೊಂದು ಆತ್ಮಗಳಿಗೆ ಜೀವವನ್ನು, ಪ್ರೋತ್ಸಾಹವನ್ನು, ಭಕ್ತಿ ಅಭಿವೃದ್ಧಿ ಮತ್ತು ಬಿಡುಗಡೆಯನ್ನುಂಟು ಮಾಡಬೇಕು ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ಇವತ್ತಿನ ಧ್ಯಾನ ಮಾಡ್ತೇವೆ ಪೇತ್ರನು ಬರೆದ ಮೊದಲನೇ ಪತ್ರಿಕೆ, ಅದರಲ್ಲಿ ಮೂರನೇ ಅಧ್ಯಾಯದಲ್ಲಿ ಎಂಟು ಮತ್ತು ಒಂಬತ್ತನೇ ವಾಕ್ಯ. First Peter chapter three verse eight and nine. ಕಡೆಗೆ ನೀವೆಲ್ಲರೂ ಏಕ ಮನಸ್ಸುಳ್ಳವರಾಗಿರಿ, ಪರರ ಸುಖ ದುಃಖಗಳಲ್ಲಿ ಸೇರುವವರಾಗಿರಿ, ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕರುಣೆಯು ದೀನಭಾವ ಉಳ್ಳವರಾಗಿರಿ, ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸ್ತೀರಿ. ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದನಲ್ಲ. ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ. ಇಲ್ಲಿ ಅಪೊಸ್ತಲ ಪೇತ್ರನು ಇಲ್ಲಿ ಹೇಳ್ತಾನೆ, ಈ ರೀತಿ ಮಾಡುವುದಾದರೆ ಆಶೀರ್ವಾದವನ್ನು ಬಾಧ್ಯ ಹೊಂದುವಿರಿ. ಹಾಗಾದರೆ ಪ್ರಿಯರೇ, ಆಶೀರ್ವಾದವನ್ನು ಬಾಧ್ಯ ಹೊಂದಬೇಕಾದರೆ ಅಪೊಸ್ತಲ ಪೇತ್ರನಲ್ಲಿ ಏಳು ಸಂಗತಿಗಳನ್ನು ಮಾಡುವ ಮಾಡುವುದಾದರೆ ನಿಮಗೆ ಆಶೀರ್ವಾದವು ಸಿಗ್ತದೆ ಎಂಬುದಾಗಿ ಇಲ್ಲಿ ಅಪೊಸ್ತಲ ಪೇತ್ರ ಹೇಳ್ತಾರೆ. ಹಾಗಾದರೆ ಈ ಏಳು ಸಂಗತಿಗಳಲ್ಲಿ ಒಂದೊಂದು ಸಂಗತಿಯನ್ನು ಧ್ಯಾನ ಮಾಡೋಣ. ಮೊದಲನೇ ಸಂಗತಿ ಅದೇ ಏಕ ಮನಸ್ಸುಳ್ಳವರು ಆಗಬೇಕು. ನಾನು ನೋಡ್ತೇವೆ ಪೇತ್ರನ ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಆರು ಮತ್ತು ಏಳನೇ ವಾಕ್ಯ. First Peter chapter three verse six and seven verse. ಸಾರಳು ಹಾಗೆ ಅಬ್ರಹಾಮನಿಗೆ ವಿಧೇಯಳಾಗಿದ್ದು ಅವನನ್ನು ಯಜಮಾನ ಎಂದು ಕರೆದಳು ಎಂದು ಬರೆದದೆ, ನೀವು ಸಾರಳ ಕುಮಾರ್ತೆಗಳಾಗಿದ್ದೀರಲ್ಲ. ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂಬುದನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗೆತನ ಮಾಡಿರಿ.
ಅವರು ಜೀವವರೆಗೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆಂದು ತಿಳಿದು ಅವರಿಗೆ ಮಾನವನ್ನು ಸಲ್ಲಿಸಿರಿ. ಹೀಗೆ ನಡೆದರೆ ನಿಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಇರುವುದಿಲ್ಲ. ಇಲ್ಲಿ ಅಪೊಸ್ತಲ ಪೇತ್ರ ಹೇಳ್ತಾನೆ, ನೀವು ಕುಟುಂಬವಾಗಿ ನಿಮ್ಮ ಕುಟುಂಬಕ್ಕೆ ಆಶೀರ್ವಾದ ಬರಬೇಕಾದರೆ ಮೊತ್ತ ಮೊದಲು ಗಂಡ ಹೆಂಡತಿ ಮಧ್ಯೆ ಏಕ ಮನಸ್ಸು ಅತಿ ಪ್ರಾಮುಖ್ಯತೆಯಿಂದ ಅಪೊಸ್ತಲ ಪೇತ್ರ ಹೇಳ್ತಾನೆ. ಪ್ರಿಯ, ಹಾಗಾದರೆ ಗಂಡ ಹೆಂಡತಿ ಮಧ್ಯದಲ್ಲಿ ಏಕ ಮನಸ್ಸು ಬರಬೇಕಾದರೆ ಮೊದಲಾಗಿ ಅಪೊಸ್ತಲ ಪೇತ್ರ ಹೇಳ್ತಾನೆ, ಸ್ತ್ರೀಯರು ತಮ್ಮ ತಮ್ಮ ಗಂಡಂದರಿಗೆ ಅಧೀನರಾಗಬೇಕು ಮತ್ತು ತಮ್ಮ ಗಂಡಂದರನ್ನು ತಮ್ಮ ಯಜಮಾನರು ಗೌರವ ಕೊಡಬೇಕು ಎಂಬುದಾಗಿ ದೇವರ ವಾಕ್ಯವು ದೇವರ ಆತ್ಮನ ಪೇತ್ರನ ಮುಖಾಂತರ ಹೇಳ್ತಾನೆ. ಪ್ರತಿಯೊಬ್ಬ ಸ್ತ್ರೀಯರು ಪ್ರಿಯರೇ ತಮ್ಮ ತಮ್ಮ ಗಂಡನ ಅಧೀನರಾಗಬೇಕು, ತಮ್ಮ ಗಂಡನ ಯಜಮಾನರು ಮಾನ ಕೊಡಬೇಕು ಎಂಬುದಾಗಿ ಪೇತ್ರ ಹೇಳ್ತಾನೆ. ಅದೇ ರೀತಿಯಲ್ಲಿ ಪುರುಷರು ಗಂಡಂದಿರು ತಮ್ಮ ಹೆಂಡತಿಯರು ಯಾವ ರೀತಿಯಲ್ಲಿ ಬಲಹೀನತೆ ಉಂಟು ಎಂದು ತಿಳಿದುಕೊಂಡು ಆ ಬಲಹೀನತೆಯಲ್ಲಿ ತಮ್ಮ ಹೆಂಡತಿಯೊಟ್ಟಿಗೆ ಜ್ಞಾನದಿಂದ ಅವರು ಐಕ್ಯತೆಯನ್ನು ಕಾಪಾಡಬೇಕು, ತಮ್ಮ ಹೆಂಡತಿಯನ್ನು ಪ್ರೀತಿ ಮಾಡಬೇಕು, ತಮ್ಮ ಹೆಂಡತಿಗೆ ಮಾನವನ್ನು ಸಲ್ಲಿಸಬೇಕು. ಹೀಗೆ ಮಾಡಿದರೆ ಗಂಡ ಹೆಂಡತಿಯವರು ಏಕ ಮನಸ್ಸು ಹಾಕಿಕೊಂಡು ಪ್ರಾರ್ಥನೆ ಮಾಡುವಾಗ ಅವರ ಪ್ರಾರ್ಥನೆ ಕೇಳಿಕೊಂಡು ಆ ಕುಟುಂಬನ ಆಶೀರ್ವದಿಸ್ತಾನೆ ಎಂಬುದಾಗಿ ಇಲ್ಲಿ ದೇವರ ಆತ್ಮ ಇದು ಅನೇಕ ಈ ಟಿ ವಿ ಮಾಧ್ಯಮದಲ್ಲಿ ಅನೇಕ ದೇವರ ಆತ್ಮ ತೋರಿಸ್ತದೆ. ಅನೇಕ ಕುಟುಂಬದಲ್ಲಿ ಇದು ಸಮಾಧಾನವಿಲ್ಲ, ಅನೇಕ ಕುಟುಂಬದಲ್ಲಿ ಸಂತೋಷ ಇಲ್ಲ, ಅನೇಕ ಕುಟುಂಬದಲ್ಲಿ ಐಕ್ಯತೆ ಇಲ್ಲ, ಅನೇಕ ಕುಟುಂಬದಲ್ಲಿ ಆರೋಗ್ಯ ಇಲ್ಲ, ಅನೇಕ ಕುಟುಂಬ ಸಾಲದಲ್ಲಿ ಇದ್ದಾರೆ. ಬರೇ ಈ ಎಲ್ಲ ಬಿಡುಗಡೆ ನಿಮಗೆ ಬೇಕು, ನಿಮ್ಮ ಕುಟುಂಬದಲ್ಲಿ ಆಶೀರ್ವಾದ ಬೇಕು, ಮಕ್ಕಳು ಆಶೀರ್ವಾದ ಬೇಕಾದರೆ ಮೊತ್ತ ಮೊದಲಾಗಿ ಹೆಂಡತಿ ಮತ್ತು ಗಂಡನ ಮಧ್ಯೆ ಏಕ ಮನಸ್ಸು ಬೇಕು. ಅದು ಅತಿ ಇಂಪಾರ್ಟೆಂಟ್ ಆಗಿದೆ. ಹೆಂಡತಿಯರು ತಮ್ಮ ಗಂಡನ ಅಧೀನರಾಗುವಾಗ, ಹೆಂಡತಿ ತಮ್ಮ ಗಂಡನಿಗೆ ತನ್ನ ಯಜಮಾನ ಗೌರವ ಕೊಡುವಾಗ, ಹಾಗೆ ಗಂಡಂದಿರು ತಮ್ಮ ಹೆಂಡತಿಯರನ್ನು ಯಾವ ಏರಿಯಾದಲ್ಲಿ ಅವರು ಬಲೆಯನ್ನು ಅಲ್ಲಿ ಅವರನ್ನು ಪ್ರೀತಿಯಿಂದ ಅವರನ್ನು ಜ್ಞಾನದ ಅವರ ಐಕ್ಯತೆಯನ್ನು ಕಾಪಾಡಿಕೊಂಡು ಅವರಿಗೆ ಗೌರವ ಕೊಟ್ಟು ಅವರೊಟ್ಟಿಗೆ ಪ್ರಾರ್ಥನೆ ಮಾಡುವುದರೆ ಆ ಪೋಸ ಆ ಕುಟುಂಬವನ್ನು ದೇವರು ಆಶೀರ್ವಾದ ಮಾಡುವನಾಗಿದೆ. ಹಾಗಾದರೆ ಪ್ರಿಯರೇ, ಇದು ನಿಮ್ಮ ಕುಟುಂಬ ಆಶೀರ್ವಾದ ಈ ರೀತಿ ನೀವು ಮಾಡುವುದಾದರೆ ನಿಮ್ಮ ಗಂಡ ಏಕ ಮನಸ್ಸೊಳಗೆ ನಿಮ್ಮ ಪ್ರಾರ್ಥನೆ ದೇವರು ಕೇಳುತ್ತಾನೆ. ನಿಮ್ಮ ಕುಟುಂಬದಲ್ಲಿ ಯಾವುದೇ ಕಷ್ಟ ಇದ್ದರೂ, ಯಾವುದೇ ಬಡತನ, ಯಾವುದೇ ಸಾಲ, ಎಲ್ಲದರಿಂದ ದೇವರು ಬಿಡುಗಡೆ ನಿಮ್ಮ ಆರೋಗ್ಯವನ್ನು ಆಶೀರ್ವಾದ ಕೊಡುತ್ತಾರೆ ಎಂಬುದಾಗಿ ಇಲ್ಲಿ ದೇವರ ಆತ್ಮನ ಹೇಳುವನಾಗಿದೆ. ಪ್ರಿಯರೇ, ಇನ್ನೊಂದು ವಾಕ್ಯ ನೋಡಬೇಕು, ಇನ್ನೊಂದು ಎಕ್ಸಾಂಪಲ್ ನೋಡಪ್ರೆ, ಒಂದನೇ ಕೊರಿಂಥದವರಿಗೆ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ಹತ್ತನೇ ವಾಕ್ಯ, First Corinthian chapter one verse ten. ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳಿರಬಾರದು. ನೀವು ಒಂದೇ ಮನಸ್ಸು ಒಂದೇ ಅಭಿಪ್ರಾಯವುಳ್ಳವರಾಗಿದ್ದು ಹೊಂದಿಕೆಯಿಂದಿರಬೇಕು ಎಂಬುದಾಗಿ ನಾನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಅಪೊಸ್ತಲ ಪೌಲನು ಹೇಳ್ತಾನೆ, ನಿಮ್ಮ ಸಭೆಯಲ್ಲಿ ದೇವರ ಕಾರ್ಯವಾಗಬೇಕು, ದೇವರ ಆಶೀರ್ವಾದ ಮಾಡಬೇಕು ನಿಮ್ಮ ಸಭೆಯನ್ನು. ಹಾಗಾದರೆ ಅಪೊಸ್ತಲ ಪೌಲನು ಹೇಳ್ತಾನೆ, ಸಭೆಯಲ್ಲಿ ಪ್ರತಿಯೊಬ್ಬ ದೇವರ ಮಕ್ಕಳು ತಮ್ಮ ಸೇವಕರೊಟ್ಟಿಗೆ ತಮ್ಮ ಸಭೆಯಲ್ಲಿ ಒಂದೇ ಮನಸ್ಸು ಇರಬೇಕು, ಎರಡು ಮನಸ್ಸು ವಿಭಜನೆ ನಿಮ್ಮ ಸಭೆಯಲ್ಲಿ ಇರಬಾರದು. ಯಾವಾಗ ಸಭೆಯಲ್ಲಿ ದೇವರ ಸೇವಕರೊಟ್ಟಿಗೆ ನಾಯಕರು ಎಲ್ಲ ಒಂದು ಮನಸ್ಸಾಗಿ ಸೇರಿಕೊಂಡು ಬರ್ತಾರೋ, ಅವರ ಮಾತು ಒಂದೇ, ಅವರ ದರ್ಶನ ಒಂದೇ, ಒಂದು ಮನಸ್ಸು ಪ್ರಾರ್ಥನೆ, ಆ ಸಭೆಯಲ್ಲಿ ದೇವರು ಕಾರ್ಯ ಮಾಡ್ತಾನೆ, ಆಶೀರ್ವದಿಸ್ತಾನೆ. ಹಾಗೆ ನಿಮ್ಮ ಮಧ್ಯದಲ್ಲಿ ಒಂದು ಮನಸ್ಸು ಅತಿ ಇಂಪಾರ್ಟೆಂಟ್. ಬರೀ ಯಾವಾಗ ನೀವು ಒಂದು ಮನಸ್ಸು ಪ್ರಾರ್ಥನೆ ಮಾಡ್ತಾ ಆ ಪ್ರಾರ್ಥನೆ ಕೇಳುತ್ತಾರೆ ಎಂಬುದಾಗಿ ಮತ್ತೆ ಬರೋ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹೀಗೆ ಹೇಳ್ತಾನೆ, Matthew chapter eighteen verse nineteen, ಇದಲ್ಲದೆ ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ. ಪ್ರಿಯ ಯೇಸು ಕ್ರಿಸ್ತ ಅತಿ ಸ್ಪಷ್ಟ ಹೇಳ್ತಾನೆ, ನೀವು ಈ ಭೂಲೋಕದಲ್ಲಿ ಪ್ರೇರೆ ನಿಮ್ಮ ಕೆಲವು ಪ್ರಾರ್ಥನೆ ಉತ್ತರ ಬರಬೇಕಾದ್ರೆ ನಿಮ್ಮ ಸಭೆಯೊಂದಿಗೆ, ಹೆಂಡತಿ ಗಂಡನೊಟ್ಟಿಗೆ, ನೀವು ಸಹೋದರರು ಪ್ರೇರೆ ಒಂದೇ ಮನಸ್ಸಿನಿಂದ ಪ್ರಾರ್ಥನೆ ಮಾಡುವಾಗ ನಿಮ್ಮ ಫಸ್ಟ್ ಒಂದು ಮನಸ್ಸು ಬೇಕು. ಆಗ ಒಂದು ಮನಸ್ಸಿಂದ ಪ್ರಾರ್ಥನೆ ಮಾಡೋ ಆ ಪ್ರಾರ್ಥನೆ ಕೇಳಿಕೊಂಡು ಆ ಕುಟುಂಬವನ್ನು, ಆ ಸಭೆಯನ್ನು, ಆ ಸಹೋದರ ಸಹೋ ಮಧ್ಯದಲ್ಲಿ ದೇವರು ಅದ್ಭುತ ಮಾಡ್ತಾನೆ, ಆಶೀರ್ವಾದ ಮಾಡಾಗದೆ ಆಶೀರ್ವಾದ ಸಿಗಬೇಕಾದ್ರೆ ಮೊತ್ತ ಮೊದಲು ಏಕ ಮನಸ್ಸರಾಗಬೇಕು, ಏಕ ಮನಸ್ಸು ಪ್ರಾರ್ಥನೆ ಬೇಕು ಎಂಬುದಾಗಿ ದೇವರ ಆತ್ಮವನ್ನು ಇಲ್ಲಿ ಹೇಳುವನಾಗಿದೆ. ಪ್ರಿಯರೇ, ಎರಡನೇ ಸಂಗತಿ ನೋಡ್ತೇವೆ, ಪರರ ಸುಖ ದುಃಖಗಳಲ್ಲಿ ಸೇರುವವರು ಆಗಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಹದಿನೈದನೇ ವಾಕ್ಯ, Romans chapter twelve verse fifteen. ಸಂತೋಷ ಪಡುವವರ ಸಂಗಡ ಸಂತೋಷ ಪಡಿರಿ, ಅಳುವವರ ಸಂಗಡ ಅಳಿರಿ. ಪ್ರಿಯ ಅಪೊಸ್ತಲ ಅಂದರೆ ಪ್ರಿಯರೇ, ಸಂತೋಷ ಯಾರ ಜೀವಿತದಲ್ಲಿ ಸಂತೋಷ ಉಂಟು ಅವರು ಆ ಸಂತೋಷ ನೀವು ಪಾಲುಗಾರರಾಗಬೇಕು. ಯಾವ ಕುಟುಂಬದಲ್ಲಿ ದುಃಖ ಉಂಟು ಆ ಅವರ ದುಃಖದಲ್ಲಿ ಪ್ರಿಯರೇ ನೀವು ಸಂತೋಷದಲ್ಲಿಯೂ ಪಾಲುಗಾರರಾಗಬೇಕು. ದುಃಖದಲ್ಲಿ ಈ ರೀತಿ ಪ್ರಿಯರೇ ನೀವು ಪರರ ಸುಖ ದುಃಖದಲ್ಲಿ ನೀವು ಸ ಸೇರುವರ, ಅವರ ಸು ಸಂತೋಷ ಇರುವಾಗ ಆ ಸಂತೋಷದಲ್ಲಿ ಪಾಲ್ಗೊಳ್ಳಬೇಕು. ಒಂದು ಕುಟುಂಬ ದುಃಖದಲ್ಲಿ ಇರುವಾಗ ಆ ಕುಟುಂಬಕ್ಕೆ ಆ ದುಃಖದಲ್ಲಿ ಸಹ ಪಾಲ್ಗೊಳ್ಳಬೇಕು. ಈಗ ಒಬ್ಬರೊಬ್ಬರನ್ನು ಪ್ರಿಯರೇ ಆ ಪರ ಸುಖ ದುಃಖದಲ್ಲಿ ಸೇರುವರ ಆಗ ದೇವರು ನಿಮ್ಮ ಮಧ್ಯದಲ್ಲಿ ಕಾರ್ಯ ಮಾಡ್ತಾನೆ. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸಭೆಯಲ್ಲಿ, ನಿಮ್ಮಲ್ಲಿ ದೇವರು ಆಶೀರ್ವಾದ ಕೊಡ್ತಾನೆ ಎಂಬುದೇ ಅಪೊಸ್ತಲ ಪೌಲನಲ್ಲಿ ಹೇಳುವನಾಗಿದ್ದಾನೆ. ಮೂರನೇ ಸಂಗತಿ ನೋಡ್ತೇವೆ, ಅಣ್ಣ ತಮ್ಮಂದಿರಂತೆ ಪ್ರೀತಿಸುವವರು ಆಗಬೇಕು. ಒಂದನೇ ಯೋಹಾನನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಹದಿನೇಳು ಮತ್ತು ಹದಿನೆಂಟನೇ ವಾಕ್ಯ, First John chapter three verse seventeen and eighteen. ಈ ಲೋಕದ ಸಂಪತ್ತುಳ್ಳ ಯಾವನಾದರೂ ಕೊರತೆಯಲ್ಲಿ ಬಿದ್ದಿರುವ ತನ್ನ ಸಹೋದರನು ನೋಡಿ ಕರುಣಿಸದೆ ಬಿಟ್ಟರೆ ದೇವರ ಪ್ರೀತಿಯು ಅವನಲ್ಲಿ ನೆಲೆಗೊಂಡುಂಟೇ? ಪ್ರಿಯದ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯಿ ಪ್ರಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು. ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ತೋರಬೇಕು. ಪ್ರಿಯ ಅಪೊಸ್ತಲ ಯೋಹಾನ ಹೇಳ್ತಾನೆ, ಪ್ರಿಯರೇ, ನೀವು ಒಬ್ಬರೊಬ್ಬರನ್ನು ಅಣ್ಣ ತಮ್ಮಂದಿರ ಪ್ರೀತಿ ಮಾಡಬೇಕು. ಪ್ರಿಯ, ಈ ರೀತಿ ಪ್ರೀತಿ ಬರೀ ಬಾಯಿ ಮಾತಿನಲ್ಲ, ಅಪ್ಪ ನೋಡ್ದೆ ಕ್ರಿಯೆಯಲ್ಲಿ. ಪ್ರಿಯ, ನೀವು ಅಲ್ಲಿ ಅದೇ ಈ ಲೋಕದ ಸಂಪತ್ತಲ್ಲಿ ಯಾವನಾದರೂ ಕೊರತೆ ಬಿದ್ದು ತನ್ನ ಸಹೋದರ ನೋಡಿ ಕರುಣಿಸಿ ಬಿಟ್ಟರೆ ದೇವರ ಪ್ರೀತಿ ಅವನಲ್ಲಿ ನೆಲೆಗೊಂಡುಂಟೆ. ಹಾಗದೇ ನಿಮ್ಮ ಸಹೋದರರು, ಬರೀ ಕಷ್ಟದಲ್ಲಿ ಬೀಳುವಾಗ ನಿಮ್ಮಲ್ಲಿ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡಲಿಕ್ಕೆ ಇರುವುದಾದರೆ ನಿಮ್ಮ ಪ್ರೀತಿಯು ಕ್ರಿಯೆಯಲ್ಲಿ ತೋರಿ ಬರಬೇಕಂದ್ರೆ ಅದರ್ಥ ನೀವು ಪರೋಪಕಾರ ಮಾಡುವವರಾಗಬೇಕು, ದಾನ ಧರ್ಮ ಮಾಡುವವರಾಗಬೇಕು. ಈ ರೀತಿ ನಿಮ್ಮ ಪ್ರೀತಿಯು ಕ್ರಿಯೆಯಲ್ಲಿ ತೋರಿ ಬರಬೇಕು. ಒಂದು ವೇಳೆ ನಿಮ್ಮಲ್ಲಿ ಸಂಪತ್ತುಂಟು, ನಿಮ್ಮಲ್ಲಿ ಒಬ್ಬರಿಗೆ ಸಹಾಯ ಮಾಡಲಿಕ್ಕೆ ನಿಮಗೆ ಸಾಧ್ಯ ಉಂಟು, ನಿಮ್ಮ ಸಹೋದರ ಕಷ್ಟದಲ್ಲಿ ಬೀಳುವಾಗ ಅವರು ಯಾವ ರೀತಿ ಸಹಾಯ ಮಾಡದಿರುವುದಾದರೆ ಅದು ನಿಮ್ಮ ಪ್ರೀತಿ ನಿಜ ಪ್ರೀತಿ ಅಲ್ಲ ಪ್ರಿಯರೇ. ಹಾಗಾದರೆ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಬೇಕಾದ್ರೆ ಯಾವಾಗ ನೀವು ಒಬ್ಬರೊಬ್ಬರನ್ನು ಪ್ರೀತಿಸ್ತೀರೋ, ಅವರ ಕಷ್ಟದಲ್ಲಿ ಅವರಿಗೆ ಸಹಾಯ ಮಾಡ್ತಾರೆ, ಆಗ ದೇವರು ನಿಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಇವನು ಹೇಳ್ತಾನೆ, ನಿಮ್ಮ ಪ್ರೀತಿಯು ಕ್ರಿಯೆಯಲ್ಲಿ ಸತ್ಯದಲ್ಲಿ ತೋರಿ ಬಂದರೆ ಮಾತ್ರ ಆ ಪ್ರೀತಿ ದೇವರು ಮೆಚ್ಚುತ್ತಾನೆ. ಮತ್ತು ಯಾವಾಗ ನೀವು ಪ್ರೇ ಇನ್ನೊಬ್ಬರಿಗೆ ನೀವು ಸಹಾಯ ಮಾಡೋದು, ಹಾಗೆ ದೇವರು ನಿಮಗೆ ಪರೋಪಕಾರ ಮಾಡುವನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಇಬ್ರಿಯವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯದಲ್ಲಿ ಹದಿನಾರನೇ ವಾಕ್ಯ, Hebrew chapter thirteen verse sixteen. ಇದಲ್ಲದೆ ಪರೋಪಕಾರವನ್ನು ಧರ್ಮ ಮಾಡುವುದನ್ನು ಮರೆಯಬೇಡಿರಿ, ಇವೇ ದೇವರಿಗೆ ಸಮರ್ಪಕವಾದ ಯಜ್ಞಗಳು. ಅಪೊಸ್ತಲ ಪೌಲ ಹೇಳ್ತಾನೆ, ನೀನು ಬರೀ ಪರೋಪಕಾರ ಮಾಡುವುದು, ಇನ್ನು ದಾನ ಧರ್ಮ ಮಾಡುವುದು ಮರೆಯಬಾರದು. ಇಂಥ ಯಜ್ಞಗಳು ದೇವರು ಮೆಚ್ಚುತ್ತೆ. ಹಾಗಾದರೆ ಇವತ್ತು ದೇವರು ನಿಮ್ಮನ್ನು ಆರ್ಥಿಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಬೇಕಾದರೆ ಪ್ರಿಯರೇ, ನಿಮಗೆ ನಿಮ್ಮಲ್ಲಿ ಆರ್ಥಿಕ ಸಮೃದ್ಧಿ ಇರುವಾಗ, ನಿಮ್ಮ ಸಹೋದರರು ನಿಮ್ಮ ಕುಟುಂಬದವರು ಕಷ್ಟದಲ್ಲಿ ಬೀಳುವಾಗ ನಿಮ್ಮ ಪ್ರೀತಿ ಬರೀ ಬಾಯಿ ಮಾತಲ್ಲಿರಬಹುದು, ನಿಮ್ಮಲ್ಲಿ ಇರುವ ಸಾಮರ್ಥ್ಯ ಮೇರೆಗೆ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡುವುದಾದರೆ ದೇವರು ಅದನ್ನು ಮೆಚ್ಚಿಕೊಂಡು ನೀವು ಏನು ಇನ್ನೊಬ್ಬರಿಗೆ ಉಪಕಾರ ಮಾಡ್ತಾರೆ, ಆಗ ನಿಮಗೂ ದೇವರು ಅದು ವಾಪಸ್ ಕೊಡುತ್ತಾರೆ. ಯಾಕಂದರೆ ಪ್ರಿಯರೇ, ಲೂಕನ ಬರೆದ ಸುವಾರ್ತೆ ಆರನೇ ಅಧ್ಯಾಯದಲ್ಲಿ ಮೂವತ್ತೆಂಟನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತ ಹೀಗೆ ಹೇಳ್ತಾನೆ ಪ್ರಿಯರೇ, Luke Gospel chapter six verse thirty eight, ಕೊಡಿರಿ ಆಗ ನಿಮಗೆ ಕೊಡುವರು, ಜಡಿದು ಅಲ್ಲಾಡಿಸಿ ಹೊರಚಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸೆರಗಿಗೆ ಹಾಕುವರು, ನೀವು ಅಳೆಯುವ ಅಳತೆಯಿಂದಲೇ ನಿಮಗೆ ಅಳೆಯುವರು. ಪ್ರಿಯರೇ, ಎಷ್ಟು ನೀವು ಉದಾರವಾಗಿ ನೀವು ಕೊಡುತ್ತೀರೋ ಹಾಗೆ ನಿಮಗೆ ದೊರೆದು ವಾಪಸ್ ಕೊಡುತ್ತಾನೆ. ಹಾಗೆ ನಿಮ್ಮ ಕುಟುಂಬವು ಆರ್ಥಿಕ ಸಮೃದ್ಧಿ ಉಳ್ಳವರಾಗಬೇಕಾದ ಪ್ರಿಯರೇ, ನೀವು ಇನ್ನೊಬ್ಬರಿಗೆ ಪ್ರಿಯರೇ ನಿಮ್ಮಲ್ಲಿ ಇರುವಾಗ ಅಲ್ಲಿ ಅಪೊಸ್ತಲನು ಇಲ್ಲದ ಇಲ್ಲದೇ ಇರುವ ಇರುವುದಾದರೆ ನಿಮ್ಮ ಸಹೋದರ ಬರೀ ಪ್ರೀತಿ ಬಾಯಿ ಮಾತಿನಲ್ಲಿ ಇರಬಹುದು, ನಿಮ್ಮ ಪ್ರೀತಿ ಕ್ರಿಯೆಯಲ್ಲಿ ನಿಮಗಿರುವ ಸಾಮರ್ಥ್ಯ ಪ್ರಕಾರ ಅವರಿಗೆ ನೀವು ಸಹಾಯ ಮಾಡುವುದು ಆ ಪ್ರೀತಿ ನಿರ್ಮಿಸ್ತಾನೆ. ಮತ್ತು ಆ ಪ್ರೀತಿಯ ಬದಲಾಗಿ ನೀವು ಏನು ಕೊಡುತ್ತೀರೋ ಹಾಗೆ ದೇವರು ನಿಮಗೆ ಅದರ ರಿಟರ್ನ್ ಕೊಡುತ್ತಾನೆ ಎಂಬುದಾಗಿ ನಾವು ಇಲ್ಲಿ ಯೇಸು ಕ್ರಿಸ್ತ ಹೇಳ್ತಾನೆ. ಅದೇ ಅಪೊಸ್ತಲ ಪೌಲನು ಪುನಃ ಪುನಃ ಹೇಳ್ತಾನೆ, ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯದಲ್ಲಿ ಆರರಿಂದ ಹತ್ತನೇ ವಾಕ್ಯ ತನಕ, Second Corinthians chapter nine verse six to ten. ಆದರೆ ಸ್ವಲ್ಪವಾಗಿ ಬಿತ್ತುವವನು ಪೈರನ್ನು ಸ್ವಲ್ಪ ಕೊಯ್ಯುವನು, ಹೆಚ್ಚಾಗಿ ಬಿತ್ತುವನು ಹೆಚ್ಚಾಗಿ ಕೊಯ್ಯುವನು ಎಂದು ತಿಳ್ಕೊಳ್ಳಿ. ಇಲ್ಲಿ ಅಪೊಸ್ತಲ ಪೌಲನು ಇಲ್ಲಿ ಪೈರಿಂದ ಬಿತ್ತುವಂತ ಅರ್ಥ ನೀವು ಆರ್ಥಿಕವಾಗಿ ಹಣವನ್ನು ಪ್ರೇರೆ ನೀವು ಯಾವಾಗ ಬಡವರಿಗೆ ಕೊಡುತ್ತೆ, ಎಷ್ಟು ಪ್ರಮಾಣ ಕೊಡುತ್ತೆ, ಆ ರೀತಿ ಅದು ಬೀಜ ಬಿತ್ತಪಟ್ಟ ಹಾಗೆ ನಿಮಗೆ ದೇವರು ವಾಪಸ್ ಕೊಡುತ್ತೆ. ಇಲ್ಲಿ ದಶಮಾಂಶ ಕೊಡೋದ್ರ ಬಗ್ಗೆ ಹೇಳಿದ್ರೆ ನಿಮ್ಮ ಕಾಣಿಕೆಯನ್ನು ಪ್ರೇರೆ ನೀವು ಸಭೆ ಕೊಡುವುದು ಸಭೆ ಕೊಡಬೇಕು ಮತ್ತು ಇತರರಿಗೆ ಪ್ರೇರೆ ಬಡವರಿಗೆ ಕೊಡುವುದು ಬಡವರಿಗೆ ಕೊಡಬೇಕು. ಅದು ಆ ರೀತಿ ನಿಮಗೆ ದೇವರು ವಾಪಸ್ ಕೊಡುತ್ತಾನೆ ಎಂಬುದೆಲ್ಲ ವಾಪಸ್ ಮಾಡಿದ್ರೆ ಹೆಚ್ಚಾಗಿ ಬಿತ್ತುವನು ಹೆಚ್ಚಾಗಿ ಕೊಯ್ಯುವನು ತಿಳ್ಕೊಳ್ಳಿರಿ. ಏಳನೇ ವಾಕ್ಯದಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ.
ಬಲಾತ್ಕಾರದಿಂದಾಗಲಿ ಯಾರು ಕೊಡಬಾರ್ದು. ಯಾಕಂದರೆ ಸಂತೋಷ ಕೊಡುವ ಮೇಲೆ ದೇವರಿಗೆ ಪ್ರೀತಿ. ನೀವು ಕೊಡುವ ಇನ್ನೊಬ್ಬರು ಸಹಾಯ ಮಾಡುವಾಗ ಬಲಾತ್ಕಾರ ಕೊಡದೆ ಸಂತೋಷವಾಗಿ ನಿಮ್ಮ ಸಾಮರ್ಥ್ಯ ಪ್ರಕಾರ ಇನ್ನೊಬ್ಬರಿಗೆ ಸಹಾಯ ಮಾಡಿದ್ರೆ ದೇವರು ನಿಮ್ಮ ಪ್ರೀತಿಸ್ತಾನೆ ಎಂದು ಅಪೊಸ್ತಲ ಪೌಲ ಹೇಳ್ತಾನೆ. ಮತ್ತು ಎಂಟನೇ ವಾಕ್ಯದಲ್ಲಿ ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸತಕ್ಕನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆ ಉಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಧಾರಾಳವಾಗಿ ಮಾಡುವವರಾಗಿರಬೇಕು. ಉಪಕಾರ್ಯ ವಿಷಯದಲ್ಲಿ ಅವನು ಬಡವರಿಗೆ ಧಾರಾಳವಾಗಿ ಕೊಟ್ಟನು, ಅವನ ನೀತಿಯ ಫಲವು ಸದಾಕಾಲ ಇರುವುದು ಎಂದು ಶಾಸ್ತ್ರ ಬರೆದಿದ್ದೆಲ್ಲ. ಏನಪ್ಪ ಹೇಳ್ತಾರೆ, ನೀವು ಬಡವರಿಗೆ ಎಷ್ಟು ರೀತಿ ಕೊಡ್ತೋ ಅಷ್ಟು ಪ್ರೇರೆ ನಿಮ್ಮ ಮಾಡಿದ ಉಪಕಾರವನ್ನು ದೇವರು ಪರಲೋಕದಲ್ಲಿ ತನ್ನ ಪುಸ್ತಕದಲ್ಲಿ ಬರೆದಿಡುತ್ತಾನೆ. ಅದಕ್ಕೆ ಅಪೊಸ್ತಲ ಹೇಳ್ತಾನೆ, ಅವನು ಬಡವರಿಗೆ ಧಾರಾಳವಾಗಿ ಕೊಟ್ಟನು, ಅವನ ನೀತಿಯ ಫಲವು ಸದಾಕಾಲ ಇರುವುದು ಶಾಸ್ತ್ರದಲ್ಲಿ ಬರೆದ. ಇನ್ನು ಎಷ್ಟು ನೀವು ಬಡವರಿಗೆ ನೀವು ಸಹಾಯ ಮಾಡಿದ ಅಷ್ಟು ನೀವು ಮಾಡಿದ ಒಳ್ಳೆಯ ಕ್ರಿಯೆಯನ್ನು ದೇವರು ಆ ಪುಸ್ತಕದಲ್ಲಿ ಬರೆದಿಡ್ತಾನೆ, ಅದೇ ತಕ್ಕ ಆಶೀರ್ವಾದ ಕೊಡುತ್ತಾನೆ ಎಂಬುದಾಗಿ ಹತ್ತನೇ ಭಾಗದಲ್ಲಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಕೊಡುವಾತನು ನಿಮ್ಮ ಬಿತ್ತುವುದಕ್ಕೆ ಬೀಜವನ್ನು ಕೊಟ್ಟು ಹೆಚ್ಚಿಸಿ ನಿಮ್ಮ ಧರ್ಮ ಕಾರ್ಯಗಳನ್ನು ಫಲವನ್ನು ವೃದ್ಧಿ ಪಡಿಸಲು. ಹಾಗಾದರೆ ಪ್ರೇ ಇವತ್ತು ನಿಮ್ಮ ಕುಟುಂಬ ಆರ್ಥಿಕ ಸಮೃದ್ಧಿ ಆಗಬೇಕಾದ್ರೆ ಪ್ರೇ ನೀವು ದೇವರು ಕೊಡೋ ದಶಮಾಂಶವನ್ನು, ದೇವರಿಗೆ ಕೊಡೋ ಕಾಣಿಕೆಯನ್ನು ಅದು ದೇವರಿಗೆ ಕೊಡುವವರಾಗಬೇಕು. ಇದು ಎಕ್ಸ್ಟ್ರಾವಾಗಿ ಪ್ರೇರೆ ನಿಮ್ಮ ಕುಟುಂಬವು ನಿಮ್ಮ ಸಹೋದರರು ಪ್ರೇರೆ ಕಷ್ಟದಲ್ಲಿ ಬೀಳುವಾಗ ಪ್ರೇರೆ ನೀವು ಅವರ ನಿಜವಾದ ಪ್ರೀತಿ ಎಂದರೆ ನೀವು ಖಾಲಿ ಬಾಯಿ ಮಾತೇ ಪ್ರೀತಿ ಅಲ್ಲ, ನಿಮ್ಮ ಕ್ರಿಯೆಯಲ್ಲಿ ನಿಮಗೆ ಸಾಮರ್ಥ್ಯ ಪ್ರಕಾರ ಅವರ ಕೊರತೆಗಳನ್ನು ನಿಮ್ಮ ಆರ್ಥಿಕವಾಗಿ ಸಹಾಯ ಮಾಡಿದರೆ ಆ ಪ್ರೀತಿ ದೇವರು ಮೆಚ್ಚುತ್ತಾನೆ. ಅದು ಏನೇನು ಬಿತ್ತಿತ್ತರೋ ಆ ರೀತಿ ಇನ್ನೂ ದೇವರು ನಿಮಗೆ ಆರ್ಥಿಕ ಸಮೃದ್ಧಿ ಕೊಡುತ್ತಾನೆ ಎಂದು ಅಪೊಸ್ತಲನಲ್ಲಿ ಹೇಳುವನಾಗಿದೆ. ಆಗ ನಿಮ್ಮ ಕುಟುಂಬವು ನೀವು ಆಶೀರ್ವಾದ ಒಂದು ತೀರ್ಪರೆ. ಈಗ ನಾಲ್ಕನೇ ಸಂಗತಿ ನೋಡ್ತೇವೆ, ಕರುಣೆ ಉಳ್ಳವರು ಆಗಬೇಕು. ಐಜಯ ಪ್ರವಚನ ಪುಸ್ತಕ ಐವತ್ತೆಂಟನೇ ಅಧ್ಯಾಯದಲ್ಲಿ ಏಳನೇ ವಾಕ್ಯ, Isaiah chapter fifty eight verse seven. ಹಸಿದವರಿಗೆ ಅನ್ನವನ್ನು ಹಂಚುವುದು, ಅಲೆಯುತ್ತಿರುವ ಬಡವರನ್ನು ಮನೆಗೆ ಬರ ಮಾಡಿಕೊಳ್ಳುವುದು, ಬೆತ್ತಲನ್ನು ಕಂಡಾಗೆಲ್ಲ ಅವರಿಗೆ ಓದಿಸುವುದು, ನಿನ್ನಂತೆ ನರನಾಗಿರುವ ಯಾವನಿಗಾಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು, ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ. ಎಂಟನೇ ವಾಕ್ಯ, ಇದನ್ನು ಆಚರಿಸುವಾಗ ನಿಮಗೆ ಬೆಳಗು ಉದಯದಂತೆ ಭೇದಿಸಿಕೊಂಡು ಬರುವುದು, ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು, ನಿಮ್ಮ ಧರ್ಮವು ನಿಮಗೆ ಮುಂಬಲವಾಗಿ ಮುಂದುವರಿಯುವುದು, ಯೌವನ ಮಹಿಮೆಯು ನಿಮಗೆ ಹಿಂಬಲವಾಗಿರುವುದು. ಇದು ಅಪೊಸ್ತಲ ಇಲ್ಲಿ ಐಜಯ ಪ್ರವಚನೆ ನಿಜವಾದ ಉಪವಾಸ ಎಂದರೆ ಏನು ಎಂಬುದು. ನಿಜವಾದ ಉಪವಾಸ ಎಂದರೆ ನೀವು ಪ್ರಾರ್ಥನೆ ಮಾಡುವವರಾಗಬೇಕು. ಅಷ್ಟೇ ಅಲ್ಲದೆ ಆ ಪ್ರಾರ್ಥನೆ ಜೊತೆ ನೀವು ಒಳ್ಳೆಯ ಕ್ರಿಯೆ ಆಗಿದೆ. ಇಲ್ಲಿ ನೋಡಿದ್ರೆ ನೀವು ನೀವು ಆರ್ಥಿಕವಾಗಿ ಅವರಿಗೆ ಸಹಾಯ ಮಾಡೋದು ಮಾತ್ರ ಅಲ್ಲ, ಅವರ ಆತ್ಮಕ್ಕೆ ಅಂದರೆ ಅನೇಕ ಆತ್ಮಗಳು ಪ್ರೇರಿತು ಆತ್ಮಿಕವಾಗಿ ಆಶೀರ್ವದಿಸುತ್ತಾರೆ. ಅವರಿಗೆ ದೇವರ ವಾಕ್ಯ ಸುವಾರ್ತೆ ಸೇವೆ ನೀವು ಮಾಡುವವರಾಗಬೇಕು. ನೀವು ಬರೀ ಅವರಿಗೆ ಕಷ್ಟದ ಆರ್ಥಿಕ ಸಹಾಯ ಮಾಡೋದು ಮಾತ್ರ, ಅವರ ಆತ್ಮವು ರಕ್ಷಣೆ ತರುವುದಕ್ಕೋಸ್ಕರವಾಗಿ ನಿಮ್ಮಲ್ಲಿರುವ ದೇವರ ವಾಕ್ಯ ಎಂಬ ಸಂದೇಶವನ್ನು ನೀವು ಕೊಡುವವರಾಗಬೇಕು ಪ್ರೇ. ಈ ರೀತಿ ನೀವು ಆರ್ಥಿಕ ಸಹಾಯದೊಟ್ಟಿಗೆ ಸುವಾರ್ತೆ ಸೇವೆ ಇದು ಎರಡೂ ನೀವು ಮಾಡುವಾಗ ಪ್ರೇ ಈ ಕ್ರಿಯೆ ದೇವರಿಗೆ ಮೆಚ್ಚು ಇದಾಗಿದೆ. ಕರುಣೆ ಬಂದರೆ ನೀವು ಆರ್ಥಿಕವಾಗಿ ಸಹ ನೀವು ಅವರಿಗೆ ಕರುಣೆ ತೋರಿಸಬೇಕು. ಅಷ್ಟೇ ಅಲ್ಲದೆ ಆ ಪ್ರೀತಿಯಿಂದ ಪ್ರೇರಣೆ ನೀವು ಅವರ ಆತ್ಮಗಳನ್ನು ಯೇಸು ಕ್ರಿಸ್ತನಿಗೋಸ್ಕರ ಗೆಲ್ಲುವವರಾಗ ಅವರೇ ಯೇಸು ಕ್ರಿಸ್ತನ ನಿಜ ಪ್ರೀತಿಯ ಬಗ್ಗೆ ಅವರ ಪಾಪ ವಿಮೋಚನೆ ಬಗ್ಗೆ ನಿತ್ಯ ಜೀವನದ ಅವರಿಗೆ ಸುವಾರ್ತೆ ಕೊಟ್ಟು ಆತ್ಮಗಳನ್ನು ನೀವು ಗೆಲುವರಾಗಬೇಕು ಪ್ರಿಯರೇ. ಈ ರೀತಿಯ ಕ್ರಿಯೆ ಪ್ರಿಯರೇ ದೇವರು ಮೆಚ್ಚು ಮೆಚ್ಚಿಕೊಂಡು ನಿಮ್ಮ ಉಪವಾಸ ಪ್ರಾರ್ಥನೆ ಉತ್ತರ ಕೊಡುತ್ತಾನೆ, ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ ಎಂದು ಐಸಾಯ ಪ್ರವಾದದಲ್ಲಿ ಹೇಳುವನಾಗಿದ್ದಾನೆ ಪ್ರಿಯರೇ. ಈಗ ಐದನೇ ಸಂಗತಿ ನೋಡ್ತೇವೆ ಪ್ರಿಯರೇ, ದೀನ ಭಾವ ಉಳ್ಳವರಾಗಬೇಕು. ಇದರ ಅರ್ಥ ನೋಡ್ತೇವೆ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದಲ್ಲಿ ಒಂದರಿಂದ ಮೂರನೇ ವಾಕ್ಯ ಮತ್ತು ಮೂವತ್ತೆರಡನೇ ವಾಕ್ಯ. Ephesians chapter four one to three and thirty two verse. ನೀವು ದೇವರಿಂದ ಕರೆಯಲ್ಪಟ್ಟವರ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆ ನಾನು ನಿಮ್ಮನ್ನು ಪ್ರಬೋಧಿಸ್ತೇನೆ. ಅಪೊಸ್ತಲನು ಹೇಳ್ತಾನೆ, ಯೇಸು ಕ್ರಿಸ್ತನ ನಂಬಿಕೆ ಪ್ರತಿಯೊಬ್ಬ ದೇವರು ಒಂದು ತನ್ನ ಸೇವೆಗೋಸ್ಕರ ಇದು ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ನೀವು ಯೋಗ್ಯರಾಗಿ ದೇವರಿಗೆ ಮೆಚ್ಚುವ ರೀತಿಯಲ್ಲಿ ನಡೆಯುವರಾಗಬೇಕೆಂದು ಅಪೊಸ್ತಲನು ಹೇಳ್ತಾನೆ. ಎರಡನೇ ವಾಕ್ಯದಲ್ಲಿ ನೀವು ಪೂರ್ಣ ವಿನಯ ಸಾತ್ವಿಕತ್ವಗಳಿಂದಲೂ ದೀರ್ಘಶಾಂತಿಯಿಂದಲೂ ಕೂಡಿದವರಾಗಿ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ಪ್ರೇರೆ ಆ ಒಂದು ಪ್ರೇ ದೀನಭಾವದ ನೀವು ಒಬ್ಬರೊಬ್ಬರು ಪ್ರೇ ಆ ಒಂದು ದೀರ್ಘ ತಾಳ್ಮೆಯಿಂದ ಸಾತ್ವಿಕತ್ವದಿಂದ ಪ್ರೇ ಒಬ್ಬರೊಬ್ಬರನ್ನು ಪ್ರೀತಿ ಮಾಡಬೇಕು. ಅಷ್ಟೇ ಅದೇ ಪ್ರೀತಿ ಒಬ್ಬರೊಬ್ಬರನ್ನು ಸಹಿಸಿಕೊಳ್ಳಲು ಒಬ್ಬೊಬ್ಬರ ಬಲಹೀನತೆಯನ್ನು ಪ್ರೇ ಸಹಿಸಿಕೊಳ್ಳಬೇಕು. ಸಮಾಧಾನ ಎಂಬ ಬಂಧನದಿಂದ ಕಟ್ಟಲ್ಪಟ್ಟವರಾಗಿದ್ದು ಪವಿತ್ರ ಐಕ್ಯವನ್ನು ಕಾಪಾಡಿಕೊಳ್ಳದೆ ಆಸಕ್ತರಾಗಿರಿ. ಪ್ರೇ ದೀನಭಾವ ಅಂತಂದರೆ ಪ್ರೇ ನೀವು ಪ್ರಾರ್ಥನೆ ಮಾಡಬೇಕು. ಈಗ ಗಂಡ ಹೆಂಡತಿ ಮಧ್ಯದಲ್ಲಿ ಪ್ರೇ ನೀವು ಒಂದು ಮನಸ್ಸಲ್ಲಿ ಮಾತ್ರ ನೀವು ಪ್ರಾರ್ಥನೆ ಒಂದಾಗಿ ಸೇರಿ ಬರ್ತೀರಿ. ಆ ಪ್ರಾರ್ಥನೆ ದೇವ್ರಿಗೆ ಆಗದೆ ಈ ನಿಮ್ಮ ಕುಟುಂಬದಲ್ಲಿ ಒಂದು ಮನಸ್ಸು ಬರಬೇಕು. ಆಗ ದೀನಭಾವ ಅಂದರೆ ನೀವು ಒಬ್ಬರೊಬ್ಬರ ಬಲಹೀನತೆಯನ್ನು ಪ್ರೇ ಪ್ರೀತಿಯಲ್ಲಿ ಇನ್ನೂ ಸುಧಾರಿಸುವರಾಗಬೇಕು ಪ್ರೇ. ಆ ಮತ್ತು ಕುಟುಂಬದಲ್ಲಿ ಸಮಾಧಾನಕ್ಕೋಸ್ಕರ ಪ್ರಯತ್ನ ಪಡಬೇಕು. ಹಾಗೆ ನೀವು ಸಭೆಯಲ್ಲಿ ಸಹ ಪ್ರೇ ನೀವು ಕೆಲಸ ಆಗಿದ್ದ ಪ್ರೇ ಒಬ್ಬರೊಬ್ಬರ ಪ್ರೀತಿ ಒಬ್ಬೊಬ್ಬರ ಬಲಹೀನತೆಯನ್ನು ಪ್ರೀತಿಯನ್ನು ಸಹಿಸಿಕೊಂಡು ಸಮಾಧಾನವನ್ನು ಬಯಸುವುದಾದರೆ ಅಲ್ಲಿ ನಿಮ್ಮ ಮಧ್ಯದಲ್ಲಿ ಬರೀ ಸಭೆಯಲ್ಲಿ ಸಹ ಪ್ರೇ ನೀವು ಒಟ್ಟಾಗಿ ನಿಮ್ಮ ಮಧ್ಯೆ ಐಕ್ಯತೆ ಬರ್ತದೆ. ಒಂದೇ ಮನಸ್ಸು, ಆಗ ಒಂದು ಮನಸ್ಸಿಂದ ನೀವು ಸಭೆಯಾಗಿ ಪ್ರಾರ್ಥಿಸುವಾಗ, ಒಂದು ಮನಸ್ಸಾಗಿ ನಾಯಕರು ಸೇರಿ ಪ್ರಾರ್ಥನೆ ಮಾಡುವಾಗ, ಒಂದು ಮನಸ್ಸು ಸಹೋದರ ಪ್ರಾರ್ಥನೆ ಆ ಪ್ರಾರ್ಥನೆ ಕೆಲವಾಗಿದೆ. ಆ ಕುಟುಂಬ ಈ ರೀತಿ ಪ್ರೇ ದೀನಭಾವ ಅಂದರೆ ಒಬ್ಬರೊಬ್ಬರ ಬಲಹೀನತೆಗಳನ್ನು ಪ್ರೀತಿಪೂರ್ವಕವಾಗಿ ಸಹಿಸುವುದಕ್ಕೆ ದೀನಭಾವ ಅಂತ ಕರಿತೇವೆ. ಅದೇ ರೀತಿ ಅದೇ ಮೂವತ್ತೆರಡನೇ ವಾಕ್ಯ ನೋಡೋ ಪ್ರೇರೆ, thirty two verse, Ephesians chapter four verse thirty two. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆ ಉಳ್ಳವರಾಗಿ ಕ್ಷಮಿಸುವವರಾಗಿರಿ. ಇಂದು ಅರ್ಥವಾಗಿದೆ ದೀನವಾದೆ ಒಬ್ಬರೊಬ್ಬರು ನಿಮಗೆ ತಪ್ಪು ಮಾಡುವಾಗ, ಮೋಸ ಮಾಡುವಾಗ, ಅನ್ಯಾಯ ಮಾಡುವಾಗ, ನಿಮ್ಮ ವಿರುದ್ಧ ಕೆಟ್ಟ ಮಾತನಾಡುವಾಗ, ನಿಮ್ಮ ವಿರುದ್ಧ ಚಾಡಿ ಮಾತು, ನೀವು ಏನು ಮಾಡಬೇಕು? ಅವನು ಪ್ರೀತಿಯಿಂದ ಅವನು ಕ್ಷಮಿಸುವವರಾಗಬೇಕು. ಇದು ದೀನಭಾವ ಆಗಿದ್ದಾವೆ. ಅವರ ಮೇಲೆ ಯಾವ ದ್ವೇಷ ಕೋಪ ಇಟ್ಟುಕೊಳ್ಳದೆ ಅವನ ಕ್ಷಮೆ, ಈ ರೀತಿಯ ಗುಣಗಳು ನಿಮ್ಮಲ್ಲಿ ಬರಬೇಕು. ಇದು ದೀನಭಾವ ಎಂದು ಕರೆಯಲ್ಪಡುತ್ತದೆ. ಇನ್ನೊಂದು ವಾಕ್ಯ ನೋಡ್ತೇವೆ, ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಹದಿಮೂರನೇ ವಾಕ್ಯ.
Colossians chapter three verse thirteen. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸೋದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೇರಿಸಿಕೊಂಡು ಕ್ಷಮಿಸಿರಿ, ಕರ್ತ ನಿಮ್ಮನ್ನು ಕ್ಷಮಿಸಿದಂತೆ ನೀವು ಕ್ಷಮಿಸಿರಿ. ಅಪೊಸ್ತಲನು ಹೇಳ್ತಾನೆ, ಒಬ್ಬರ ಮೇಲೆ ತಪ್ಪು ಹೊರಿಸೋದು ತುಂಬ ಕಾರಣ. ಲೋಕದಲ್ಲಿ ನೀವು ನಡೆಯುವಾಗ ಪ್ರೇ, ಕುಟುಂಬದಲ್ಲಿ ನಡೆಯುವಾಗ ಪ್ರೇ, ಒಬ್ಬ ಗಂಡನಿಗೆ ಹೆಂಡತಿ ಮೇಲೆ ಎಷ್ಟೋ ಸಂಗತಿಗಳು ತಪ್ಪು ಹೊರಿಸ, ಆದರೆ ನಿಮ್ಮ ಕುಟುಂಬದಲ್ಲಿ ದೇವರ ಕುಟುಂಬ ಆಶೀರ್ವಾದ ಮಾಡಬೇಕು. ಮತ್ತು ತಪ್ಪು ಕಾರಣವಿದ್ದರೂ ಅದು ತಪ್ಪು ಹೊರಿಸದೆ ಒಬ್ಬರೊಬ್ಬರು ಸಹಿಸಿಕೊಂಡು ಕ್ಷಮಿಸುವರಾಗಬೇಕು. ಯಾವಾಗ ನೀವು ಕ್ಷಮಿಸ್ತೀರೋ ಆಗ ದೇವರು ನಿಮ್ಮ ಪ್ರಾರ್ಥನೆ ಕೇಳುವ. ಹಾಗೆ ಸಭೆಯಲ್ಲಿ ಸಹ ಸಹೋದರ ಮಧ್ಯೆ ಸಭೆ ಒಬ್ಬರಿಬ್ಬರು ತಪ್ಪು ಹುಡುಕ ಇರುವಾಗ ನೀವು ತಪ್ಪು ಹುಡುಕುತ್ತಾ ಹೋಗುವುದಲ್ಲ, ನೀವೇನು ಮಾಡಬೇಕು? ಅವರನ್ನು ಪ್ರೀತಿಯಿಂದ ಸಹಿಸಿಕೊಳ್ಳಬೇಕು ಮತ್ತು ಅವರನ್ನು ಕ್ಷಮಿಸುವರು. ಈ ರೀತಿ ಕ್ಷಮಿಸುವ ಈ ಸ್ವಭಾವಕ್ಕೆ ದೀನ ಭಾವ ಅಂತಾರೆ. ಯಾವಾಗ ಈ ಕ್ಷಮಿಸುವ ಬರುತ್ತೆ ಆಗ ನೀವು ಬರೇ ಇಮ್ಮಿಡಿಯೇಟ್ ಬರೀ ಅವರು ಏನು ನಿಮಗೆ ತಪ್ಪು ಮಾಡುವಾಗ, ಮೋಸ ಮಾಡುವಾಗ, ಅನ್ಯಾಯ ಮಾಡುವಾಗ, ನಿಮ್ಮಲ್ಲಿ ಕೆಟ್ಟ ಕೆಟ್ಟ ಮಾತನಾಡುವಾಗ, ನಿಮ್ಮನ್ನು ಬೈಯುವಾಗ ಅದು ಕೆಟ್ಟುಕೊಳ್ಳದೆ ಅದನ್ನು ಮನಪಟ್ಟು ಕ್ಷಮಿಸುವಾಗ ಬರೀ ನಿಮ್ಮಲ್ಲಿ ಆ ಒಂದು ಐಕ್ಯತೆ, ನಿಮ್ಮಲ್ಲಿ ಆ ದೀನಭಾವ ಬರ್ತದೆ. ಆಗ ನೀವು ಮಾಡೋ ಪ್ರಾರ್ಥನೆ ನಿಮಗೆ ಅಡ್ಡಿ ಆಗುವುದಿಲ್ಲ. ದೇವರು ನಿಮ್ಮ ಮಧ್ಯೆ ಇದ್ದುಕೊಂಡು ನಿಮ್ಮನ್ನು ಆಶೀರ್ವಾದ ಮಾಡುವವನು ಆಗಿದ್ದಾನೆ. ಬರೀ ಅದಕ್ಕೆ ಪ್ರಿಯ ನಾವು ಕೀರ್ತನೆ ನೂರ ಮೂವತ್ತ್ಮೂರನೇ ಕೀರ್ತನೆ ಹೇಳ್ತದೆ, ಆ ಸಹೋದರ ಒಂದು ಆಗಿರೋದು ಎಷ್ಟು ಅಂದರೆ ಈ ರೀತಿ ದೀನಭಾವ ಇದ್ದರೆ ಮಾತ್ರ ನೀವು ಸಹೋದರರು ಸಭೆಯಲ್ಲಿ ಒಂದೇ ಮನಸ್ಸು, ಆಗ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ ಎಂಬುದಾಗಿ ಕೀರ್ತನೆ ನೂರ ಮೂವತ್ತ್ಮೂರು ಕೀರ್ತನೆಯಲ್ಲಿ ನಾವು ನೋಡುವವರಾಗಿದೆ ಪ್ರಿಯ. ಅದೇ ರೀತಿ ಆರನೇ ಸಂಗತಿ ನೋಡ್ತೇವೆ, ಅಪಕಾರಕ್ಕೆ ಅಪಕಾರವನ್ನು ಮಾಡಬಾರದು. ಇದು ಅರ್ಥ ನೋಡ ಪ್ರಿಯ. ರೋಮಾಪುರದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಹದಿನೇಳರಿಂದ ಇಪ್ಪತ್ತೊಂದನೇ ವಾಕ್ಯ ತನಕ. Romans chapter twelve verse seventeen to twenty one. ಯಾರಿಗೂ ಅಪಕಾರಕ್ಕೆ ಅಪಕಾರ ಮಾಡಬೇಡಿ. ಅಪಸ್ಮರಣೆ ನಿಮಗೆ ಇನ್ನೊಬ್ಬರು ಅಪಕಾರ ಮಾಡುವಾಗ ಇನ್ನೊಬ್ಬರಿಗೆ ನೀವು ನೀವು ಅಪಕಾರ ಮಾಡಬಾರದು. ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದುದು ಅದನ್ನೇ ಸಾಧಿಸಿರಿ. ಸಾಧ್ಯವಾದರೆ ನಿಮ್ಮಿಂದಾಗುವ ಮಟ್ಟಿಗೆ ಎಲ್ಲರ ಸಂಗಡ ಸಮಾಧಾನದಿಂದಿರಿ. ಅಪೊಸ್ತಲನು ಹೇಳ್ತಾನೆ, ನಿಮಗೆ ಇನ್ನೊಬ್ಬರು ಅಪಕಾರ ಮಾಡುವಾಗ ಬರೇ ನೀವು ಅವ್ರ ಅಪಕಾರ ಮಾಡದೆ ನೀವು ಆದಷ್ಟು ಏನು ಮಾಡಬೇಕು, ಒಬ್ಬರೊಬ್ಬರ ಸಂಗಡ ಸಮಾಧಾನವನ್ನು ಕಾಪಾಡುವ, ಸಮಾಧಾನ ಇಲ್ಲಿಗೆ ಕಲಿತುಕೊಳ್ಳಬೇಕು ಎಂದು ಅಪೊಸ್ತಲನು ಹೇಳ್ತಾನೆ. ಹತ್ತೊಂಬತ್ತನೇ ವಾಕ್ಯದಲ್ಲಿ, ಪ್ರಿಯರೇ, ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸದೆ ಶಿಕ್ಷಿಸಿದವನು ದೇವರಿಗೆ ಬಿಡಿ. ಯಾವುದು ಪ್ರಿಯತೆ, ಒಬ್ಬರು ನಿಮಗೆ ಅನ್ಯಾಯ ಮಾಡುವಾಗ, ಒಬ್ಬರು ನಿಮಗೆ ಮೋಸ ಮಾಡುವಾಗ, ಒಬ್ಬರೇ ಅವರಿಗೆ ನೀವು ಅನ್ಯಾಯ ಮಾಡುವರಲ್ಲ, ನೀವು ಅವರಿಗೆ ಮೋಸ ಮಾಡುವರಲ್ಲ, ಅವರ ಬಗ್ಗೆ ಕೆಟ್ಟ ಕೆಟ್ಟ ಮಾತನಾಡುವವರ ಆಗಬಾರ್ದು, ಅವರನ್ನು ಬೈಯುವವರಾಗಬಾರ್ದು. ಅದೇ ಬದಲಿಗೆ ಆ ಮುಗಿ ಮುಯಿ ತೀರಿಸೋದು ದೇವರಿಗೆ ಅಂತ ಪ್ರಯತ್ನ. ದೇವರು ಪ್ರತಿಯೊಬ್ಬರ ನಡತಕ ಪ್ರತಿಫಲ ಕೊಡುವ. ಹೌದು, ನಿಮ್ಗೆ ಒಬ್ಬರು ಅನ್ಯಾಯ ಮಾಡುತ್ತೆ, ಒಬ್ಬ ಸಹೋದರನು ನಿಮಗೆ ಅನ್ಯಾಯ ಮಾಡುತ್ತಾರೆ, ನಿಮಗೆ ಮೋಸ ಮಾಡುತ್ತಾರೆ, ನಿಮಗೆ ಸುಳ್ಳು ಹೇಳಿ ನಿಮ್ಮ ಕೆಲವು ನಿಮಗೆ ಕೊಡಬೇಕಾದ ಸಾಲದ ಹಣವನ್ನು ವಾಪಸ್ ಏನು ಮಾಡುತ್ತೆ ಪ್ರಿಯರೇ? ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ನೀವು ಏನು ಮಾಡಬೇಕು ಪ್ರಿಯರೇ? ನೀವು ಅವರನ್ನು ಸಮಾಧಾನ ಕಾಪಾಡಬೇಕು, ಜಗಳಕ್ಕೆ ಆಸ್ಪದ ಕೊಡಬಾರ್ದು, ಶ್ರಮಿಸೋರು. ಆಗ ಮುಯ್ಯಿಗೆ ಮುಯ್ಯಿ ತೀರಿಸುವುದು ದೇವರಿಗೆ ಬಿಡಬೇಕು. ದೇವರು ಏನು ಮಾಡ್ತಾನೆ? ಪ್ರಿಯ, ಮುಯ್ಯಿಗೆ ಮುಯ್ಯಿ ತೀರಿಸುವುದು ಅಪೊಸ್ತಲ ಪೌಲ ಹೇಳ್ತಾನೆ. ಯಾಕಂದರೆ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ. ನೀವು ಯಾರ ಬಗ್ಗೆ ದ್ವೇಷ ಇಟ್ಟುಕೊಂಡು, ಯಾರ ಬಗ್ಗೆ ಕೋಪ ಇಟ್ಟು ಅವರಿಗೆ ನೀವು ಅವ್ರು ಮಾಡೋ ಅಪಕಾರ ಸರಿಯಾಗಿ ಅಪಕಾರ ಮಾಡಬಾರ್ದು ಪ್ರೇ. ಅದಕ್ಕೆ ಬದಲಾಗಿ ಏನು ಮಾಡಬೇಕು? ದೇವರಿಗೆ ಕೊಟ್ಟು ಬಿಡಬೇಕು ಅಂತ ಅವರನ್ನು ಮನಪೂರ್ವಕ ಶ್ರಮಿಸುವವರಾಗಬೇಕು ಪ್ರೇ. ಆಗ ನಿಮಗೆ ದೇವರು ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದನ್ನು ನೋಡ್ತೇವೆ. ಯಾಕೆಂದರೆ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲ ಕೊಡುವೆನೆಂದು ಕರ್ತನು ಹೇಳುತ್ತಾನೆಂಬುದಾಗಿ ಬರೆದಿದೆ. ಹಾಗಾದರೆ ನಿನ್ನ ವೈರಿ ಹಸಿದನ್ನು ಊಟಕ್ಕೆ ಬಡಿಸು. ಹಾಗಾದರೆ ನಿಮ್ಮ ವೈರಿ ಪ್ರೇ ಅವರು ನಿಮಗೆ ನಿಮ್ಮಲ್ಲಿ ಊಟ ಕೇಳುವಾಗ ನೀವು ಸಂತೋಷವಾಗಿ ಅವರು ನಿಮ್ಮ ಅನ್ಯಾಯ ಎಲ್ಲವನ್ನು ಮರೆತು ಬಿಟ್ಟುಕೊಂಡು ಪ್ರೀತಿಯಿಂದ ಅವರಿಗೆ ಊಟ ಕೊಡುವವರಾಗಬೇಕು. ಬಾಯಾರಿದ್ದರೆ ಕುಡಿದಕ್ಕೆ ಕೊಡಿ. ಹೀಗೆ ಮಾಡುವುದರಿಂದ ಅವನ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಂಟಾಗುವುದು. ಪ್ರೇ ಯಾವ ರೀತಿ ನಿಮ್ಮ ಅರೆದನ್ನು ಶ್ರಮಿಸ್ತೀರೋ ಆ ರೀತಿ ಆ ನಿಮ್ಮ ವೈರಿಗಳನ್ನು ಪ್ರೇ ಅವರಿಗೆ ಊಟ ಕೊಡುವುದು. ಈ ರೀತಿ ಅವರಿಗೆ ಪ್ರೀತಿ ತೋರಿಸುವಾಗ ನೀವೇನು ಮಾಡ್ತೀರಿ? ಅವರ ಮೇಲೆ ಕೆಂಡಗಳನ್ನು ಕೂಡಿಸ್ತಿರ್ತೀರಿ ಮತ್ತು ಕೆಟ್ಟತನಕ್ಕೆ ಸೋತೋದೆ ಒಳ್ಳೆಯತನ ಕೆಟ್ಟತನ ಸೋಲು. ಈ ರೀತಿ ಪ್ರೇ ಅವ್ರು ನಿಮ್ಗೆ ಕೆಟ್ಟದ್ದು ಮಾಡಬಾರ್ದು, ಅವ್ರ ಮೇಲೆ ಅನ್ಯಾಯ ಮಾಡ್ಬೋದು, ಅವ್ರಿಗೆ ಅವ್ರ ಮೋ ಅದು ನೀವು ಪ್ರೇ ಹಾಗೆ ಮಾಡಿದ್ರೆ ಒಳ್ಳೆಯತನದಿಂದ, ಒಳ್ಳೆಯ ಸ್ವಭಾವದಿಂದ, ಪ್ರೀತಿಯಿಂದ ಅವರ ಕೆಟ್ಟ ಸೋಲಿಸುವುದಾದರೆ ದೇವರು ನಿಜವಾಗಿ ಅವರ ಮುಂದೆಗಡೆ ನಿಮ್ಮ ತಲೆ ಎತ್ತುತ್ತಾನೆ. ಅದಕ್ಕೆ ದಾವೀದ ಹೇಳ್ತಾನೆ, ಶತ್ರುಗಳ ಮುಂದೆ ಔತಣ ಎಂಬುದನ್ನು ಸಿದ್ಧಪಡಿದ ಅಂದರೆ ಆ ಶತ್ರುಗಳು ನಿಮ್ಮನ್ನು ಕ ನಿಮ್ಮ ಬಗ್ಗೆ ಕೆಟ್ಟದ್ದು ಅವರು ಭಾವಿಸಿರ್ಬೋದು, ನಿಮ್ಮ ಹೆಸರು ಹಾಳು ಮಾಡಿ ಆಗದೆ ಯಾವಾಗ ಈ ಶತ್ರುಗಳನ್ನು ಈ ರೀತಿ ಅವರ ಮೇಲೆ ಅಪಕಾರಿಗಳು ಅಪಕಾರ ಮಾಡುವುದಿಲ್ಲ. ಅವರಿಗೆ ನೀವು ಮೂವಿ ತೋರಿಸಿದ ದೇವರಿಗೆ ಕೈ ಕೊಟ್ಟು ಬಿಡ್ತೀರಿ. ಅವರಿಗೆ ಅಗತ್ಯ ಇರುವಾಗ ನೀವು ಅವರಿಗೆ ಪ್ರೀತಿ ಕೊಡುತ್ತೀರಿ. ಆಗ ದೇವರು ಅವರಿಗೆ ಮೂಗಿ ಮೂವಿ ತೋರಿಸ್ತಾರೆ. ಮತ್ತು ನೀವು ಮಾಡಿದ ಉಪಕಾರಕ್ಕೆ ದೇವರು ನಿಮಗೆ ಎರಡು ಪಟ್ಟು ಮಾನವನ್ನು ಅವರಿಗೆ ಕೊಡುತ್ತಾನೆ ಎಂಬುದಾಗಿ ಅದು ಅರ್ಥವಾಗಿದೆ ಪ್ರಿಯರೇ. ಈಗ ಏಳನೇ ಸಂಗತಿಯನ್ನು ನಾವು ನೋಡ್ತೇವೆ, ನಿಂದೆಗೆ ನಿಂದೆಯನ್ನು ಮಾಡಬಾರದು. ಲೂಕನು ಬರೆಸುವ ವಾರ್ತೆ ಆರನೇ ಅಧ್ಯಾಯದಲ್ಲಿ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ವಾಕ್ಯ. Luke Gospel six verse twenty seven and twenty eight verse. ಕೇಳುವವರ ನಿಮಗೆ ನಾನು ಹೇಳುವುದೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಗೆ ಮಾಡುವವರಿಗೆ ಉಪಕಾರ ಮಾಡಿ. ಇಲ್ಲಿ ಅಪ್ಪ ಇಲ್ಲಿ ಯೇಸು ಅತಿಸ್ಪಡಿಸದೆ ನಿಮ್ಮ ವೈರಿಗಳನ್ನು ಪ್ರೀತಿಸಬೇಕು, ಯಾರು ನಿಮ್ಮನ್ನು ಹಗೆ ಮಾಡ್ತಾರೆ ಅವರಿಗೆ ಉಪಕಾರ ಮಾಡಿರಿ, ನಿಮ್ಮನ್ನು ಶಪಿಸುವವರಿಗೆ ಆಶೀರ್ವಾದ. ಹೌದು ಪ್ರಿಯತ, ಅನೇಕರು ಪ್ರೇ ನಿಮ್ಮನ್ನು ಕೆಟ್ಟ ಕೆಟ್ಟ ಮನಸ್ಸು ಶಪಿಸಬಹುದು. ಅದೇ ಯೇಸು ಕ್ರಿಸ್ತನೇ ನೀವು ಅವರಿಗೆ ಶಪಿಸಿದರೆ ನೀವು ಅವರನ್ನು ಆಶೀರ್ವಾದ ಮಾಡಬೇಕು. ನಿಮ್ಮನ್ನು ಬೈಯುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಪ್ರೇ ಈ ರೀತಿ ಪ್ರೇರೆ ನೀವು ಇನ್ನೊಬ್ಬರಿಗೆ ನೀವು ಮಾಡುವಬೇಕು. ಮತ್ತು ಅದರಲ್ಲಿ ಮೂವತ್ತೈದನೇ ವಾಕ್ಯ ನೋಡುವ, Luke chapter six verse thirty five, ನೀವಾದರೂ ನಿಮ್ಮ ವೈರಿಗಳನ್ನು ಪ್ರೀತಿಸಿ ಅವರಿಗೆ ಉಪಕಾರ ಮಾಡಿರಿ. ಪ್ರಿಯ ಅಂತ ಇಲ್ಲಿ ಯೇಸು ನೀವಾದರೂ ಏನು ಮಾಡಬೇಕು? ನಿಮ್ಮ ವೈರಿಗಳನ್ನು ಪ್ರೀತಿ ಅವರಿಗೆ ಉಪಕಾರ ಮಾಡುವಬೇಕು. ದೇವರನ್ನು ಬಿಡದೆ ಸಾಲ ಕೊಡಿ. ಹೀಗೆ ಮಾಡಿದರೆ ನಿಮಗೆ ಬಹಳ ಫಲ ಸಿಕ್ಕುತ್ತೆ. ಈ ರೀತಿಯ ಒಳ್ಳೆಯ ಕ್ರಿಯೆ ಮಾಡುವುದಾದರೆ ದೇವರು ಮಾಡ್ತಾನೆ, ನಿಮಗೆ ಈ ಲೋಕದ ಬಹಳ ಫಲವನ್ನು ಕೊಡುತ್ತಾನೆ ಮತ್ತು ನೀವು ಪರಾತ್ಪರನ ಮಕ್ಕಳಾಗಿರುವಿರಿ.
ಪ್ರಿಯ, ಹಾಗಾದರೆ ಅಪೊಸ್ತಲ ಪೇತ್ರ ಹೇಳ್ತಾನೆ, ನಿಮಗೆ ಆಶೀರ್ವಾದ ಬಾಧ್ಯವಾಗಿ ಸಿಗಬೇಕಾದ್ರೆ ನೀವು ಏಳು ಸಂಗತಿಗಳು ಮಾಡಬೇಕು. ಅದು ಒಂದು ಸಂಗತಿ ಅದೇ ಏಕ ಮನಸ್ಸು, ಅದು ಅತಿ ಪ್ರಾಮುಖ್ಯ. ನಿಮ್ಮ ಕುಟುಂಬ ಆಶೀರ್ವಾದ ಹೊಂದಬೇಕಾ? ಗಂಡನ ಮಧ್ಯೆ ಏಕ ಮಾಡಬೇಕು. ನಿಮ್ಮ ಸಭೆ ಆಶೀರ್ವಾದ ಆಗಬೇಕಾ? ಸಭೆಯಲ್ಲಿ ಏಕ ಮನಸ್ಸು ಬೇಕು. ನಿಮ್ಮ ಸಹೋದರ ಸಹೋದರಿಯಲ್ಲಿ ಅದೇ ಒಬ್ಬ ಏಕ ಮನಸ್ಸು ಅತಿ ಇಂಪಾರ್ಟೆಂಟ್. ಏಕ ಮನಸ್ಸು ಮಾಡೋ ಪ್ರಾರ್ಥನೆ ಆಗ ಆ ಕುಟುಂಬವನ್ನು, ಆ ಸಭೆಯನ್ನು, ಆ ಸಹೋದರನ ದೇವರು ಆಶೀರ್ವಾದ ಮಾಡ್ತಾನೆ ಎಂದು ನೋಡ್ತೇವೆ. ಎರಡನೇ ಸಂಗತಿ ಪ್ರಿಯರೇ, ನಿಮಗೆ ಆಶೀರ್ವಾದ ಸಿಗಬೇಕಾದ್ರೆ ಪರರ ಸುಖ ದುಃಖಗಳಲ್ಲಿ ಸೇರಿ ಪಾಲುಗಾರರಾಗಬೇಕು. ಸುಖದಲ್ಲಿಯೂ ಪಾಲುಗಾರರಾಗಬೇಕು, ಅದು ದುಃಖದ ಪಾಲುಗಾರರಾಗಬೇಕು. ಮೂರನೇ ಸಂಗತಿಯಾಗಿದೆ, ನೀವು ಅಣ್ಣ ತಮ್ಮಂದಿರಂತೆ ಒಬ್ಬರೊಬ್ಬರನ್ನು ಹೃದಯಪೂರ್ವಕವಾಗಿ ನೀವು ಪ್ರೀತಿಸುವವರಾಗಬೇಕು. ನಾಲ್ಕನೇ ಸಂಗತಿ ಆಗಿದೆ, ಒಬ್ಬರೊಬ್ಬರಿಗೆ ಕರುಣೆ ತೋರಿಸುವವರಾಗಬೇಕು. ಐದನೇ ಸಂಗತಿ ಆಗಿದೆ, ದೀನ ಭಾವ, ದೀನ ಅಂದರೆ ಒಬ್ಬರೊಬ್ಬರನ್ನು ಶ್ರಮಿಸುವವರಾಗಬೇಕು, ಯಾರ ಬಗ್ಗೆ ನೋವು ದ್ವೇಷ ಇಟ್ಟುಕೊಳ್ಳುವ. ಆರನೇ ಸಂಗತಿ ಆಗಿದೆ, ಯಾರು ನಿಮಗೆ ಅಪಕಾರ ಮಾಡ್ತಾರೋ ಅವ್ರು ಅಪಕಾರ ಮಾಡದೆ ಅದು ಒಳ್ಳೆಯದನ್ನೇ ಮಾಡಬೇಕು ಪ್ರೇರೆ. ಏಳನೇ ಸಂಗತಿ ಆಗಿದೆ, ನಿಮಗೆ ಯಾರು ನಿಂದಿಸ್ತಾರೋ ನೀವು ನಿಂದೆ ಮಾಡಿ. ಈ ರೀತಿ ಏಳು ಸಂಗತಿಗಳು ಮಾಡುವುದಾದರೆ ಪೇತ್ರ ಹೇಳ್ತಾನೆ, ದೇವರು ನೂರಕ್ಕೆ ನೂರು ಪಟ್ಟು ನೀವು ಆಶೀರ್ವಾದ ಬಾಧೆಯುವುದಾಗಿದೆ. ಇವತ್ತು ದೇವರ ಆತ್ಮವನ್ನು ಪ್ರೇ ಈ ಸಂಧಿ ಮೇಲೆ ಮಾತನಾಡುವುದಾದರೆ ಪ್ರೇ ಈ ನಿಮ್ಮ ಅಭಿಪ್ರಾಯ ದೇವರು ಭವಿಸ್ತಾನೆ. ಇದರ ಪ್ರತಿಯೊಬ್ಬರೂ ಆಶೀರ್ವಾದ ಬಾಧೆ, ನಿಮ್ಮ ಕುಟುಂಬದಲ್ಲೆಲ್ಲ ಕಷ್ಟ ಸಮಸ್ಯೆ ಬಿಡಾಗದೆ ಈ ಏಳು ಸಂಗತಿಗಳು ನಿಮ್ಮ ಜೊತೆ ನೀವು ಪ್ರಾಕ್ಟೀಸ್ ಮಾಡಿ ನೋಡಿ ಪ್ರೇ, ನಿಜ ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ. ನಿಮ್ಮ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಈ ಸಂದರ್ಭ ಪ್ರತಿ ವೀಕ್ಷಕರು ನಷ್ಟಕ್ಕೆ ಒಪ್ಪಿಸ್ಕೊಳ್ತೇನೆ, ಪ್ರತಿ ಕುಟುಂಬ ನಷ್ಟಕ್ಕೆ ಒಪ್ಪಿಸ್ಕೊಳ್ತೇನೆ. ಅದು ಇವತ್ತು ನೀನು ಮಾತನಾಡಿದಿ, ನೀನು ಈ ಏಳು ಸಂಗತಿ ಯಾರು ಮಾಡುತ್ತಾರೋ ಅವರನ್ನು ಆಶೀರ್ವದಿಸ್ತೀರಿ, ಅವರ ಆಶೀರ್ವಾದನ ಬಾಧೆ ಹೊಂದುತ್ತೀರಿ ಎಂಬುದಾಗಿ ನೀವು ವಾಗ್ದಾನ ಕೊಟ್ಟಿದ್ದೀರಿ. ದೇವ, ಈ ವಾಕ್ಯಕ್ಕೆ ಪ್ರತಿಯೊಬ್ಬ ಕುಟುಂಬಗಳು ಪ್ರತಿಯೊಬ್ಬರು ಈ ವಾಕ್ಯದ ಪ್ರಕಾರ ಈ ಏಳು ಸಂಗತಿಗಳನ್ನು ಅವರು ತಮ್ಮ ಜೊತೆ ಅನುಸರಿಸಿ ನಡೆಯುವುದಕ್ಕೆ ನಿನ್ನ ಕೃಪೆಯನ್ನು ಅವರಿಗೆ ದಯಪಾಲಿಸು. ಆ ಏಳು ಸಂಗತಿಗಳಿಗೆ ವಿಧೇಯಕ್ಕೆ ಕೃಪೆಯನ್ನು ಕೊಡಿದವ. ಮತ್ತು ನೀನು ಹೇಳಿದಿ, ಯಾರು ಏಳು ಸಂಗತಿಗಳನ್ನು ಮಾಡ್ತಾರೋ ಅವರಿಗೆ ಆಶೀರ್ವಾದ ಬಾಧೆಗೆ ಕೊಡದೆ. ಈ ರೀತಿ ಈಗ ಎಲ್ಲ ಈ ಸಂದರ್ಭ ಪ್ರತಿಯೊಬ್ಬ ಕುಟುಂಬಗಳನ್ನು ಪ್ರತಿಯೊಬ್ಬರನ್ನು ತಂದೆ ಮಗ ಪವಿತ್ರಾತ್ಮನಲ್ಲಿ ಆಶೀರ್ವದಿಸ್ತೇನೆ. ಪ್ರತಿಯೊಬ್ಬರು ಪರಲೋಕದ ದೇವರ ಆಶೀರ್ವಾದ ಅನುಗ್ರಹ ದೇವರನ್ನು ಹೊಂದಿಕೊಳ್ಳಲಿ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you all.
ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನಿರಿ.